RTO ಕಚೇರಿಗೆ ಹಿರಿಯ ಅಧಿಕಾರಿಯ ಭೇಟಿ, ಪತ್ರಕರ್ತರಿಗೆ ಉಡಾಫೆ ಉತ್ತರ. ಬೆಳಗಾವಿ ಜಿಲ್ಲೆ ರಾಮದುರ್ಗ RTO ಕಚೇರಿಗೆ ಹಿರಿಯ ಅಧಿಕಾರಿಯಾದ ಶುದ್ದಪ್ಪ ಕಲ್ಲೇರ್ ಜಂಟಿ ಆಯುಕ್ತರು ಭೇಟಿ, ದಕ್ಷತೆ ಮತ್ತು ಸಾರ್ವಜನಿಕ ಸೇವೆಯನ್ನು ಹೆಚ್ಚಿಸುವುದು ಎಂದು ಹೇಳಿದರು. ಕಚೇರಿಯ ಕಾರ್ಯಚಟುವಟಿಕೆಯನ್ನು ಪರಿಶೀಲಿಸಲು ಮತ್ತು ಸಿಬ್ಬಂದಿಯೊಂದಿಗೆ ಸಂವಹನ ನಡೆಸಲು ಭೇಟಿ ನೀಡಿದರು. ಹಿರಿಯ ಅಧಿಕಾರಿ ನಂತರ ಸಿಬ್ಬಂದಿಯೊಂದಿಗೆ ಸಂವಾದ ನಡೆಸಿದರು, ಅವರ ಕಾಳಜಿಗಳನ್ನು ಆಲಿಸಿದರು ಮತ್ತು ಸೇವೆಯ ವಿತರಣೆಯನ್ನು ಸುಧಾರಿಸಲು ಮಾರ್ಗದರ್ಶನ ನೀಡಿದರು. ಇದೇ ಸಂದರ್ಭದಲ್ಲಿ ಹಂಪಣ್ಣ ಹಡಪದ್ ಅವರ RTO ಕಚೇರಿಗೆ ಬಂದು ತಮ್ಮ ಅಹವಾಲುಗಳು ಮೇಲಾಧಿಕಾರಿಗಳಿಗೆ ಕೊಡಲು ಬಂದಿದ್ದರು. ಈ ವೇಳೆ RTO ಮೇಲೆ ಆಕ್ರೋಶಗೊಂಡ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದವರು ಚಿತ್ರೀಕರಣ ಮಾಡುತ್ತಿದ್ದರು. ಹಿರಿಯ ಅಧಿಕಾರಿ, ನೀವು ನಮ್ಮ ಕಚೇರಿಯಲ್ಲಿ ವಿಡಿಯೋ ಮಾಡಬೇಡಿ, ತಕ್ಷಣ ನಮ್ಮ ಕಚೇರಿಯಿಂದ ಹೊರಗೆ ಹೋಗಿ ಎಂದು ಗದರಿದ ತಕ್ಷಣದಲ್ಲಿ ಮಾಧ್ಯಮದವರು ಚಿತ್ರೀಕರಣ ನಿಲ್ಲಿಸಿದರು. ನಂತರ ಹಂಪಣ್ಣ ಹಡಪದ್ RTO ಅಧಿಕಾರಿ ಮೇಲೆ ಆರೋಪ ನಡೆಸಿದ ಸಂದರ್ಭದಲ್ಲಿ ಮಧ್ಯದಲ್ಲಿ ಹಿರಿಯ ಅಧಿಕಾರಿಯಾದ ಸಿದ್ದಪ್ಪ ಕಲ್ಲೇರವರು ಮಾಧ್ಯಮದವರು ಹೊರಗೆ ಹೋಗಿ ಎಂದು ಹೇಳಿದರು. ಸ್ಥಳದಲ್ಲಿದ್ದ INDIAN TV 24x7 Kannada ಸುದ್ದಿವಾಹಿನಿಯ ಸಂಪಾದಕ MK Yadwad ಆಕ್ರೋಶಗೊಂಡು ಎಲ್ಲರೂ ಹೊರಬನ್ನಿ ಎಂದು ಎಲ್ಲರನ್ನೂ ಕರೆದುಕೊಂಡು ಬಂದರು. ನಂತರ ಎಲ್ಲ ಮಾಧ್ಯಮದವರಿಗೆ ಕರೆಯಿಸಿ ಹಿರಿಯ ಅಧಿಕಾರಿಗೆ ವಿಚಾರಿಸಿದರು. ಆಗ ಅವರು ಉಡಾಫೆ ಉತ್ತರ ನೀಡಿದರು. ವಿಜಯ್ ಸೇನಾ ಸಮಿತಿ ಅಧ್ಯಕ್ಷ ವಿಜಯ್ ನಾಯ್ಕ್ ಮತ್ತು ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಅವರು ಬಂದು RTO ಕಚೇರಿ ಮುಂಭಾಗ ಮಾಧ್ಯಮದವರಿಗೆ ಅವಮಾನ ಮಾಡಿದ್ದಾರೆ ಎಂದು ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡರು. ಮಾಧ್ಯಮದವರು ಪ್ರಶ್ನೆ ಮಾಡಿದರೆ ಬಿಂದಾಸಾಗಿ ಉಡಾಫೆ ಉತ್ತರ ನೀಡಿದ್ದಾರೆ. ಇದಕ್ಕೆ ಮೇಲಾಧಿಕಾರಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ವಿಜಯ್ ಸೇನಾ ಸಮಿತಿ ಸಂಸ್ಥಾಪಕ ವಿಜಯ್ ನಾಯ್ಕ, ಪವನ್ ದೇಶಪಾಂಡೆ, MK Yadwad, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ನೂರ್ ಅಕ್ಕೋಜಿ, ಫರ್ವೇಜ್ ಫನೇಬಂಡ್, ಅಭಿ ಮುನ್ವಳ್ಳಿ ಇನ್ನೂ ಹಲವಾರು ಪತ್ರಕರ್ತರು ಉಪಸ್ಥಿತರಿದ್ದರು.
ಅಂಶ ಇದ್ರ ಬಗ್ಗೆ ನನ್ನ ಗಮನಕ್ಕಿಲ್ಲ. ನಮ್ಮ ಅಡಿಷನಲ್ ಕಮಿಷನರು ಲಾಸ್ಟು 30th ಮೀಟಿಂಗಲ್ಲಿ ಸ್ವಲ್ಪ ಗೋಕಾಕಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದರು. But at that time I was not in charge. ಬೇರೆ ಇನ್ನೊಂದು ಬೆಂಗಳೂರಿನಲ್ಲಿ ಮೀಟಿಂಗ್ಗೆ ಸಿಕ್ಕಾಗ. ಅದಾದಮೇಲೆ ನಾವು ಮೊನ್ನೆ 6/6ಕ್ಕೆ ಹೋದಾಗ ಕೊಪ್ಪಳದಲ್ಲಿದ್ವಿ. ವೇರ್ ಇನ್ ಕೊಪ್ಪಳ ಅವತ್ತು he has mention little bit. So ನನಗೆ ನಿನ್ನೆ ಅವರು ಆಫೀಸಿಂದ I have been received an information. Is an official information. ಇಲ್ಲಿ ನೋಡಿ, 6/11ಗೆ ಅವರು ಒಂದು ಲೆಟರ್ ಕೊಡ್ತಾರೆ ನನಗೆ. ನಾನು ಇಲ್ಲಿಗೆ ಬಂದು, that's what, ನಾನು ನಿನ್ನೆ ಬರಬೇಕಾಯಿತು. ನಿನ್ನೆ I was in Haveri. ಅಲ್ಲಿ ಸ್ವಲ್ಪ ಇನ್ಸ್ಪೆಕ್ಷನ್ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ಇದಕ್ಕೋಸ್ಕರ ನಾನು ಬಂದೆ. I have come here to hear your all grievances and definitely I will redress.
ಈ ಕಂಪ್ಲೀಟ್ಲಿ ರಾಮದುರ್ಗ ಕಚೇರಿ ಒಳಗೆ.
ಅದ್ರ ಬಗ್ಗೆ ಸಂಬಂಧಿಸಿದವರಿಂದ ವಿವರಣೆ ತಗೊಂಡು ನೆಸೆಸರಿ ಆಕ್ಷನ್ಗೆ I will forward it to commissioner. ಅದು ನಾನು ರಿಸ್ಟ್ರಿಕ್ಷನ್ ಹಾಕಿದ್ದಲ್ಲ. ನನಗೆ ಅವರು ಯಾರು ಹಂಪಣ್ಣ ಹಡಪದಂತ ಅವರು ಅವ್ರ ಸಮಸ್ಯೆನ ಹೇಳ್ತಾ ಇದ್ರು. So the concern of the without ಅವರು ನಮ್ಮ ಅಧಿಕಾರಿಗಳು ಅನುಮತಿ ಕೊಡಲಿಲ್ಲ ಅಥವಾ ನಾನೇನು ನನ್ನನ್ನು ಏನು ಕೇಳಲಿಲ್ಲ. ಅವರು he started to record. ಮಾಡಬೇಡಿ ಅಂತ ನಾನು ಅದನ್ನು ಹೇಳಿದ್ದೇನೆ.
ಕಾರಣ ಹೇಳಿ ಸರ್.
ಕಾರಣ ಏನಂದ್ರೆ, ನೀವು ಕೇಳಬೇಕು, ಕೇಳಿದ್ರೆ ನಿಮ್ಮಷ್ಟಕ್ಕೆ ನೀವು ಸ್ಟಾರ್ಟ್
ಯಾಕೆ ಕೇಳ್ಬೇಕು? ಮಾಧ್ಯಮದವರು ಯಾಕೆ ಕೇಳ್ಬೇಕು ನಿಮಗೆ?
ಅದನ್ನ ನಾನು ಉತ್ತರ ಹೇಳಕ್ಕಾಗಲ್ಲ.
ಈ ತರ ಉಡಾಫೆ ಉತ್ತರ ಕೊಡ್ಲಿಕ್ಕೆ ಹೋಗ್ಬೇಡಿ ನೀವು.
ಅದನ್ನ ನಾನು ಉಡಾಫೆ ಅಲ್ಲ, ಅದು ಉತ್ತರ ಹೇಳಕ್ಕಾಗಲ್ಲ.
ಹೌದು. ಈ ಸಮಂಜಸ
ಸರ್ಕಾರಿ ಆದೇಶ
ನಾನು ಈಗ ಅವರು ಏನು ಹೇಳ್ತಾ ಇದ್ದಾರೆ ಸಮಸ್ಯೆನ ನಾನು ಕೇಳ್ತಾ ಇದ್ದೇನೆ.
ಉತ್ತರ ಅಲ್ಲಿದು.
ಸರ್ಕಾರಿ ಆದೇಶ ಏನಾದ್ರು ಇದೆಯಾ?
ಸರ್ಕಾರಿ ಆದೇಶ ವೆರಿಫೈ ಮಾಡ್ಬೇಕಾಗ್ತದೆ.
ಯಾರಾದ್ರೂ
ಆ ತರದ್ ಏನಾದ್ರು ಇದ್ರೆ.
ವಿಡಿಯೋ ಅಥವಾ ಪರ್ಟಿಕ್ಯುಲರ್
ಆ ತರ ಏನೇ ಇದ್ರು ನಾನು ವೆರಿಫೈ ಮಾಡ್ತೇನೆ.
ಆಯ್ತು, ತೋರ್ಸು.